Guys, ಎದ್ರುಕತ್ತವ್ರೆ ಅದನ್ನ ಎತ್ತಕ್ಕೆ. ಹೇಳ್ಕೊಟ್ಟಿದ್ದೀನಿ ಏನ್ ಬ್ರೋ, ಹಿಂಗೆ ಹಿಂಗೆ ಎತ್ಬೇಕಪ್ಪ ಅಂತ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಮರ್ತೋಗ್ಬಿಟ್ಟೈತಾ ನೋಡಿ, ಯಾವ ಥರ ಹಂಗೆ ಎತ್ತೋದು, ಹಂಗೆ ಎತ್ತೋದು ಹಂಗೆ.
ಮರ್ತವೆ. ಹ್ಞೂ, ಒಂದು ತೆಗ್ ತೆಗ್ದು ತರ್ಸಂದ ತೆಗ್ದು ತರ್ಸಂದ.
ಅದೆಲ್ಲ ನಿಮ್ಗೆ ಹೇಳ್ಕೊಟ್ಟಾದ್ಮೇಲೆ ಅದೆಲ್ಲ ನಾವು ಇನ್ನೊಂದ್ಸಲ ಮಾಡಕ್ಕೆ ಹೋಗ್ಬಾರ್ದು. ಹಾಂ, ಹಂಗೆ ಹಂಗೆ, ವೆರಿ ಗುಡ್. ಆ ಥರ ಟೇಸ್ಟ್ ನೋಡೋದು.
ಗಾಯ್ಸ್, ಹಿಂದೆಂದೂ ಕಾಣರಿಯದ ಒಂದು ನಿಗೂಢ ಪವಾಡ ರಹಸ್ಯವನ್ನು ಇವತ್ತು ಬಯಲು ಮಾಡ್ತಿದೀವಿ.
ಓಪ, ನಿಧಾನ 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 ನಿಧಾನ.
ಇಂಥ ಕಡೆ ನೋಡಿ ಹೆಂಗ್ ನಡ್ಕೊಂಡು ಹೋಗ್ತಿದ್ದಾರೆ. ನಾನು ನಡ್ಕೊಂಡು ಹೋಗ್ತಿದ್ದೀನಿ, ಟ್ರೈ ಮಾಡ್ತೀನಿ.
ನಾನು ಓ ಓ ಹಂಗೆ ಹೇಳ್ಕೊಟ್ಟಿರೋದು ನಿಮಗೆ ಬ್ರೋ, ನಿಧಾನಕ್ಕೆ ಹಿಡೀರಿ. ಅವಾಗ ಹೇಳ್ಕೊಟ್ಟಲ್ಲ ನಿಧಾನಕ್ಕೆ ಹಂಗೆ ಬ್ರೋ.
ಇಲ್ಲಿ ನೋಡಿ. ಓ
ಇಲ್ಲಿ ಹುಷಾರು ಬ್ರೋ, ಇದಿದೆ
ಏನು
ಏನೋ ಅದೆಂತಾರಲ್ಲ ಅದಿದೆ.
ನೀವು ಹೋಗಿ ಕ್ಲೀನಾಗಿ, ನಾನು ಬರ್ತೀನಿ. ಇವ್ರು ಆಡೋ ಆಟಕ್ಕೆ ಕರೆಕ್ಟಾಗಿ ಇದ್ದಾರೆ. ಗಾಯ್ಸ್, ಕೊನೆಗೂ ಅಲ್ಲಿಂದ ಇಳಿದ್ಬಿಟ್ಟಿದ್ದೀನಿ, ಮುಂದೆ ಹೋಗ್ತಿದ್ದೀನಿ. ಇಲ್ಲಿ ನೋಡಿ ನೇಚರ್ ಎಷ್ಟು ಕ್ಲೀನಾಗಿ ಸೂಪರ್ ಆಗಿದೆ. ಇಬ್ಬರು ಕಳ್ಳರಿದ್ದಾರೆ, ತೋರಿಸ್ತೀನಿ ಬನ್ನಿ. ಇಬ್ಬರು ಕಳ್ಳರು ತೋರಿಸ್ತೀನಿ. ಓಡೋಗ್ತವ್ರೆ ಕಳ್ಳರು ಇಲ್ಲಿ ಇಬ್ಬರು. ಏನು
ಕಾಳುಮೆಣಸು ಕಾಳುಮೆಣಸು ಗೈಸ್, ಕಾಳುಮೆಣಸು ತಿಂತೀರಾ?
ಹಾಂ ತಿನ್ನಿ ತಿನ್ನಿ.
ಖಾರ
ಅಯ್ಯಪ್ಪ, ಸೊರಗುತ್ತಿದ್ದೀನಿ, ಗೊತ್ತಾಗ್ತಿದೆ ಅನ್ಸುತ್ತೆ ಕ್ಯಾಮ್ರಾಗೆ. ಅಲ್ಲಿಂದ ಮೇಲೆ ಇಂದ ಇಲ್ಲಿ ನೋಡಿ, ಹಿಂಗಿದ್ರೆ ಯಾವನ್ ಮೇಲೆ ಇಂದ ಕೆಳಗಡೆ ಬರೋನು. ಇಲ್ಲಿ ನೋಡಿ, ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬರಬೇಕು. ಏನಿದು?
ವೆನಿಲ್ಲ ವೆನಿಲ್ಲ.
ಹಾಂ
ಇದೇನಾ?
ಹ್ಞೂ,
ಗೈಸ್, ವೆನ್ನೆಲ್ಲ ಅಂತೆ ನೋಡಿ.
ವೆನಿ ವೆನ್ನೆಲ್ಲ ಅಲ್ಲ, ವೆನಿಲಾ. ಅದೇ ಐಸ್ ಕ್ರೀಮ್ಗೆಲ್ಲ ಹಾಕ್ತಾರಲ್ಲ ಅದೇ ತಾನೆ?
ಕಾಡಲ್ಲಿ ಕಾಡಾನೆ ಅದು ಇದು ಆಳು ಮೂಳು ಹುಡ್ಕೊಂಡು ಹೋಗ್ತಿದ್ದೀವಿ. ಸಿಕ್ಕಿದ್ರೆ ನೋಡೋದ.
ಗೈಸ್, ಇವಾಗ ಇವ್ರ ಮನೆ, ಅದು ಆಕಾಶ್ಪುರ ಮನೆಯಿಂದ ಇವಾಗ ಎಲ್ಲಿ ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ಆ ಲೊಕೇಶನ್ ನನಗೂ ಗೊತ್ತಿಲ್ಲ, ಏನೋ ಹೇಳ್ತಿದ್ದಾರೆ. ಯಾವ್ದು, ಯಾವ ಕೋಟೆ?
ಕಾನೂರು.
ಕಾನೂರು ಕೋಟೆ ಅಂತೆ. ಇವಾಗ ಅಲ್ಲಿ ಹೋಗ್ತಾ ಇದೀವಿ, ಬನ್ನಿ. ಅಲ್ಲಿ ಏನೋ ನಿಗೂಡು ಜಾಗ ಇದೆಯಂತೆ, ಅದೇ ನಿಗೂಡು ಜಾಗ ಇದೆಯಂತೆ, ಆಮೇಲೆ ಏನೋ ನಿಧಿ ಇದೆಯಂತೆ, ಅದಕ್ಕೆ ನಮ್ಗೆ ಕರ್ಕೊಂಡು ಹೋಗ್ತಿದ್ದಾರೆ.
ಲೊಕೇಶನ್ ತೋರಿಸಿ, ವ್ಯೂ ತೋರಿಸಿ.
ಚಿನ್ನ ವೈಡೂರ್ಯ ಮತ್ತೆ ವಜ್ರ ಎಲ್ಲ ಎತ್ಕೊಂಬರೋದ ಅಂತ ಹೋಗ್ತಾ ಇದೀವಿ. ಯಾರ್ಯಾರಂದ್ರೆ ನಾನು ಮತ್ತೆ ಆಕಾಶ್ ಬ್ರೋ ಮತ್ತೆ ಇವರ ಅಣ್ಣನ ಏನು
ಅಣ್ಣ
ಹಾ ಆಕಾಶ್ ಅವರು ಬ್ರದರ್ ಇವರು, ಮತ್ತೆ ಇವ್ರು ಗೊತ್ತಲ್ಲ, ಇವ್ರು ಯಾರೋ ಅವ್ರ್ಯಾರೋ ಗೊತ್ತಿಲ್ಲ ನನಗೂ. ಈ ಜನ ಹೋಗ್ತಾ ಇದ್ವಿ, ಪ್ಲಸ್ ಇನ್ನೊಬ್ರು ಇನ್ನೊಬ್ರು ಅವ್ರ್ಯಾರೋ ಹಾ ಇವ್ರ ತಮ್ಮ, ಅವ್ರು ಆ್ಯಡ್ ಆಗ್ತಿದ್ದಾರೆ.
ನಿಮ್ಮ ತಮ್ಮ.
ಇಷ್ಟು ಜನ ನಿಧಿ ಹುಡ್ಕಕ್ಕಂತ ಹೋಗ್ತಾ ಇದೀವಿ ಇವಾಗ. Let's go. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ?
ಇಲ್ಲಿಂದ ಒಂದು ಎಷ್ಟ ಬರ್ತಾನ? ಮೂವತ್ತು.
Cheap cheap
ಯಾವಾಗಲೇ ಹೇಳ್ದಂಗೆ ಒಬ್ರು ಇವಾಗ ಯಾಡಾದ್ರು ಯಾರಂದ್ರೆ ಇವರು ಇವರು ಯಕ್ಷಗಾನ ಮಾಡ್ತಾರಂತ. ಇವರು ಏನ್ ಯಕ್ಷಗಾನ ಮಾಡ್ತೀರಾ? ಅದ್ರಲ್ಲಿ ಯಾವ ಪಾಠ ಮಾಡ್ತೀರಾ?
ಪುಂಡು ವೇಷದ ಪುಂಡು ವೇಷ.
ಹಾ, ಅದೇಳ್ರಲ್ಲ, ಅದೇ ನನಗೂ ಗೊತ್ತಿಲ್ಲ ಏನು ಅಂತ ಅದು.
ನೀರಾಗಲೇನೆ ಮೈಯ ಮೇಲೆ ಜಾರಿ ಹೋಗಲು.
ಗೈಸ್, ಇವಾಗ ಆಫ್ ರೋಡ್ ಮಾಡ್ತಿದ್ದಾರೆ ಕಾರಲ್ಲಿ. ಅದು I ten ಅಲ್ಲಿ ಮಾಡ್ತಿದ್ದಾರೆ.
I twenty ಅಲ್ಲಿ I ten.
I ten. ಹಾ ಗೈಸ್, ಇವಾಗ ಕಾರ್ ನೋಡಿ ಹೆಂಗ್ ಬರುತ್ತೆ. ಯಪ್ಪ, ಇವಾಗ ನಾನ್ ಬೀಳ್ತಿದ್ದೆ. ಬರ್ಲಿ ಬರ್ಲಿ. ಗೈಸ್, ಇದ್ ಯಾವ ಕೋಟೆನೋ ಇದು, ಬರೀ ಹಿಂಗೆ ಐತೆ. ಓಯ್,
ಗಾಯ್ಸ್, ಇದು ಅಭಯಾರಣ್ಯ. ಈ ಕಾಡಲ್ಲಿ ಇಂಥ ಪರಿಸ್ಥಿತಿ ಮಾಡ್ಕೊಂಡು ಹೋಗ್ತಿದೀವಿ ನೋಡಿ. ಯಪ್ಪ,
ಏನ್ ಅಡ್ವೆಂಚರ್ ಐತೆ ಯಪ್ಪ.
ಒಂದೊಂದಲ್ಲ ಇಲ್ಲಿ ನೋಡಿ,
ಗೈಸ್, ಮತ್ತೆ ಇನ್ನೊಂದಪ್ಪ ಇಲ್ಲಿ ನೋಡಿ, ಮಧ್ಯದಲ್ಲಿ ಸಿಗಾಕೊಂಡೈತೆ. ಇವಾಗ ಈ ಅಪ್ಪ ತೋರ್ಸ್ಬೇಕು ಇವಾಗ. ತಗೊಳ್ಳಿ.
Full of adventure. ಯಪ್ಪ, ನೋಡ್ತಿದ್ದೀರಾ ಹೆಂಗಿದೆ ಅಡ್ವೆಂಚರು?
ಸಕ್ಸಸ್ಫುಲ್ ಆಗಿ ಮೂರಪ್ಪನ ಹಬ್ಸಿದೀವಿ. ಇನ್ನು ಬೇಜಾನ್ ಇದೆಯಂತೆ
ಆರಿಸಿದೀವಿ ಆರಿಸಿದೀವಿ.
ಗೈಸ್. ಅದೇನೋ ಕಾಡ್ಕೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ರು, ಯಾಕೆ ಕೋಣನೂ ಇಲ್ಲ ಇಲ್ಲಿ. ಆಯ್ತಾ?
ಗೈಸ್, ನಾವು we entering it the perfect jungle.
ಏ, ನಮ್ಗೆ ಇಂಗ್ಲಿಷು.
ಈಗ್ಲಿಂದ ಸ್ಟಾರ್ಟ್ ಆಗುತ್ತೆ ರಿಯಲ್ ಜರ್ನಿ.
ಇನ್ನೊಂದು ನಾಲ್ಕು ಕಿಲೋಮೀಟರ್ ಐತಂತೆ ಇಲ್ಲಿಂದ. ಇಲ್ಲಿಂದ ಇವಾಗ ವಾಕಬಲ್ ಟ್ರೆಕ್ಕಿಂಗ್.
ಹಾ, ಟ್ರೆಕ್ಕಿಂಗ್ನಿಂದ ನಾಲ್ಕು ಕಿಲೋಮೀಟರ್ ಹೋಗ್ಬೇಕಿನ್ನ.
ಗೈಸ್, ಎಲ್ರು ಒಂದ್ ಕ್ಷಣ ದಂಗಾಗ್ಬಿಟ್ರು ಎಲ್ಲಾರು. ಯಾಕಂದ್ರೆ ಇಲ್ಲಿ ಯಾವ್ದೋ ಒಂದ್ ಸೌಂಡ್ ಬತ್ತೈತೆ, ಗುಯ್ ಗುಯ್ ಅಂತ. ನೋಡ್ರೆ ಜೇನುಹುಳ ಅಲ್ಲಿ. ಗೈಸ್ ನೋಡಿ, ಇಲ್ಲಿಂದ ಎಷ್ಟು ಸಾವಿರ ಅಡಿ ಕೆಳಗಡೆ ಡೀಪ್ ಇದೆಯಂತೆ ಇಲ್ಲಿ. ಸಾವಿರ ಅಂದಾಜು, ಇನ್ನೂ ಜಾಸ್ತಿ ಇರ್ಬೋದು ಅಂತ ಹೇಳ್ತಿದ್ದಾರೆ. ನಾವೇನಾರ ಬಿದ್ರೆ ಅಷ್ಟೇ, ಒಂದು ಮೂಳೆ ಪೀಸ ಸಿಗಲ್ಲ ನಮ್ಗೆ.
ಕನ್ಫರ್ಮೇಶನ್ ಬೇಕಾ?
ಏನು? ಹಾ, ಕೊಡಿ ಕೊಡಿ.
ಕನ್ಫರ್ಮೇಶನ್ ಎಷ್ಟು ಬೇಕಾ? ಇಳಿದ್ ನೋಡಿ ಅಲ್ಲ.
ಹಾ, ಹಂಗ ನಿಮ್ನೇ ಪ್ರಯೋಗ ಮಾಡೋದಾ? ಗೈಸ್, ಬ್ಲಾಗ್ ಮಾಡ್ಕೊಂಡು ಇವ್ರದೇ ಮರೀತಾ ಇದೀವಿ ನಾವು. ಯಾರೇ ಇವ?
ಇವ ಯಾರೇ?
ಯಾರಿವ?
ಯಾರೋ ಇವ.
ಓಡ್ರು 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 ಓಡ್ರು, ಇದು ಸರ್ಜಾ ಅಡ್ಡ. ಎಂತ ಮಾಡೋದು ಇವಾಗ?
ಫಾರೆಸ್ಟ್
ಗೈಸ್ ಗೈಸ್ ಹಾ ಒಂದು ಪ್ಲಾನ್ ಆಗ್ತಾ ಇದೀವಿ. ಏನಂದ್ರೆ ಎಲ್ಲರಿಗೂ ಎದುರಿಸ್ತದ ಅಂತ.
ಫಾರೆಸ್ಟ್
ಅದಕ್ಕೆ ಯೋಚನೆ ಮಾಡ್ತಾ ಇದೀವಿ ಏನ್ ಮಾಡೋದು ಅಂತ.
ಅದಕ್ಕೆ ಎಲ್ಲಕ್ಕೆ ಮಾತಾಡ್ತಿರೋದು ನಾನು ಇವಾಗ. ಇಲ್ಲಿ ನೋಡಿ, ಇವ್ರು ಮೂರು ಜನ ಏನೋ ಮಾಡ್ತಿದ್ದಾರೆ. ಇಲ್ಲೊಂದು ಬೈಕ್ ಬಂದಿದೆ, ಯಾರ್ದು ಅಂದ್ರೆ ಫಾರೆಸ್ಟ್ ಆಫೀಸರ್ದು.
ಅಲ್ಲಿಂದ ಜಾರ್ ಬರೋದಿಲ್ಲ.
ಗೈಸ್, ಬಂದಿರೋದೇ ಇನ್ನು ಅರ್ಧ ಕಿಲೋಮೀಟ್ರು, ಅವಾಗಲೇ ಹೂ ಹೂ ಹಾ ಹೂ ಅಂತವ್ರೆ. ಏನ್ ಬ್ರೋ, ಎನರ್ಜಿ ಇಲ್ಲ ಏನಿಲ್ಲ, ಬಂದ್ಬಿಡ್ತವೆ ಎಲ್ಲೆಲ್ಲಿಂದನೋ.
ಆಗುತ್ತಿಲ್ಲವೇ ಆಗುತ್ತಿಲ್ಲವೇ
ಅದ್ರಲ್ಲಿ ಬೇರೆ ಫುಡ್ ತಿನ್ನೋದು ಆರ್ಗ್ಯಾನಿಕ್, ಏನೋ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಫುಡ್ಡು.
ಈ ಜೀವನ ಆಗುತ್ತಿಲ್ಲವೇ.
ಗೈಸ್, ಇಲ್ಲೆಲ್ಲ ಮರಗಿಡಗಳೈತಲ್ಲ, ಇದೆಲ್ಲ ಒಂದ್ ಕಾಲದಲ್ಲಿ ನಾನೇ ಕ ನೆಟ್ಟಿ ಬೆಳ್ಸಿರೋದು.
ಏನೋ ನಿನ್ ಸಾ
ಹ್ಞೂ, ಒಂದ್ ಕಾಲದಲ್ಲಿ ನಾನೇ ಎಲ್ಲ ಇದು ಬೆಳ್ಸಿರೋದು.
ನೀರ್ ಹೆಂಗಾಗ್ತಿದೆ?
ನೀರ್ ಹಾಕಿ,
ಹುಚ್ಚೋಗಿತ್ತಿದ್ದ ಅದಕ್ಕೆ.
ಹಾ ಕರೆಕ್ಟ್.
ಪಕ್ಕದಲ್ಲೇ ಕೆರೆ ಐತಲ್ಲ ಅಲ್ಲಿ, ಅಲ್ಲಿ ತಂದು ನೀರ್ ಹೊತ್ಕೊಂಬಂದಿ ತಲೆ ಮೇಲೆ ಎಲ್ಲ ಅದಕ್ಕೂ ಹಾಕಿ ನೋಡಿ, ಈ ಮರನ ನಾನೇ ಬೆಳ್ಸಿರೋದು, ಶುದ್ಧ ಐತೆ ನೋಡಿ.
ಹಾ ನೋಡಿ ಕೆಳಗಡೆ ಊರ್ ಕಾಣ್ತಿದೆ.
ಓ
ಎ ಬಿ ಸೈಡ್ ನೀರ್ ಇಲ್ಲಿ ಬರ್ತಾ?
ನೋಡಿ ಗೈಸ್, ಹೇಳಿದ್ನಲ್ಲ ಕೆರೆ ಅಂತ, ಈ ಈ ಜಾಗದಲ್ಲೇ ನಾನು ತತ್ತಿದ್ ನೀರ್ನ ತಂದು ಇದಕ್ಕೆಲ್ಲ ನೀರ್ ಹಾಕ್ತಿದ್ ನಾನೇ ಈ ಮರಕ್ಕೆಲ್ಲ, ಗೊತ್ತಾಯ್ತಾ ಗೈಸ್? ಸುಸ್ತಾಗಿ ಕುತ್ಕೊಬಿಟ್ಟವ್ರು ಅವರು. ಅಯ್ಯೋ, ಆಕ್ಚುಲಿ ನಮಗ್ ಸುಸ್ತಾಗಿದೆ, ಅದಕ್ಕೆ ನಾವು ನಿಧಾನಕ್ಕೆ ಬರ್ತಿದೀವಿ. ಅವ್ರು ಸ್ಪೀಡಾಗಿ ಬಂದು ಇವಾಗ ಇಲ್ಲಿ ಕುತ್ಕೊಂಡಿದ್ದಾರೆ ಇವರು. ಹಾ, ಇನ್ನೂ ಎಷ್ಟು ಕಿಲೋಮೀಟರ್ ಐತೆ ಗಾಯ್ಸ್? ಈ ಬಂಡೆ ಹತ್ತಕ್ಕೆ ಹರಸಾಹಸ ಪಡ್ತಾ ಇದೀವಿ
ಬಂಡೆನಾ ಇದು? ಬಂಡೆನಾ ಬಂಡೆನಾ?
ಒಂದು ಡೈಲಾಗ್ ಹೊಡಿ ಕ್ಯಾಮ್ರಾ.
ಬಂಡೆನೆ.
ಗಾಯ್ಸ್, ಅಣ್ಣವರು ಇದ್ರ ಬಗ್ಗೆ ಒಂದು ಮಾತು ಹೇಳ್ತಾರಂತೆ, ನೋಡಿ ಕೇಳಿ.
ಅಯ್ಯಪ್ಪ, ಈ ನನ್ನ ಮಕ್ಳು ಯಾಕಾರೋ ಬಂದ್ರು, ನಂಗೆ ಬ್ಯಾಡಿತ್ತು ಕಾನೂರು ಕೋಟೆ ಸವಾಸ ದೇವ್ರೇ. ಯಪ್ಪ,
ಯಾರಣ್ಣ ನಿಮ್ಮನೆ ತಗೊಂಬಂದಿದ್ದು?
ಬೆಂಗಳೂರಿಂದ ನಾಲ್ಕು ಜನ ಬಂದ್ರಪ್ಪ, ನನ್ನ ಎತ್ತಾಕೊ ಬಂದು ಚೆನ್ನಾಗಿ ರುಬ್ತವ್ರೆ. ಕರ್ಕೊ ಬಂದ್ರಪ್ಪ, ಬರಲ್ಲ ಅಂದ್ರೆ ಹಿಡ್ಕೊ ಫೋಟೋ ಅಂತ ತೆಗಿತಾರಂತೆ, ಕರ್ಕೊ ಬಂದ್ರಪ್ಪ ನಂಗೆ.
ಹೇಳಿ
ನನಗೆ ಇನ್ನು ಈ ತರ ಸವಾಸ ಬೇಡಪ್ಪ ದೇವ್ರೇ.
ಫೋಟೋ ಬೇಕಾ?
ಗಾಯ್ಸ್, ಇವಾಗ ನಿಮ್ಗೊಂದು ಪ್ಲೇಸ್ ತೋರಿಸ್ತೀನಿ, ಯಾವ ಆಕೃತಿ ಐತೆ ಅಂತ ಗೆಸ್ ಮಾಡಿ ನೋಡಿ. ಡೌನ್ ಇಲ್ಲಿ ನೋಡಿ ಹಿಂಗಿದೆ ಡೌನು. ಕಾರ್ ಇಲ್ಲಿಗೆ ಏನಾರು ತಂದಿದ್ರೆ ಸೀದಾ ಪಾತಾಳ ಅಲ್ಲಿಗೆ ಹೋಗ್ತಿದೆ ಇವಾಗ. ಎಲ್ಲ ಈ ಕೋಟೆನ ಅದ್ ಹೆಂಗ್ ಕಟ್ಟಿದ್ರು ಅಂತ.
ತಿರುಪತಿ ಗುಡ್ಡದಲ್ಲಿ ಹಿಂಗೆ ಕಾಣುತ್ತೆ ನೋಡೋದು, ಅವನು ಬಾಯಿ ಮೂಗು ಈ ತರ.
ಹಾ, ಹೌದೌದೌದೌದೌದು.
ಗಾಯ್ಸ್, ಇಷ್ಟರವರೆಗೂ ಯಾರಾದರೂ ಈ ಕೋಟೆ ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ಕೆಲವ್ರು ಮಾತ್ರ ನೋಡಿದ್ರದಂತೆ. ಅಂತ ಕೋಟೆಗೆ ಯಪ್ಪ ನಡೆದು ನಡೆದು ಕಾಲೆಲ್ಲ ಶಿವರಿಂಗ್, ಫುಲ್ ಆಫ್ ಶಿವರಿಂಗ್ ಬರ್ತಿದೆ, ಆಗ್ತಿಲ್ಲ.
ಒಂದು ಮನೆ ಇಲ್ಲ, ಒಂದು ಜನ ಇಲ್ಲ,
ಒಂದು ಹಾ ಮನೆ ಇಲ್ಲ, ಜನ ಇಲ್ಲ, ಏನ್ ಮಾಡೋದು?
ಹಾ, ಇನ್ನೊಂದೇನಂದ್ರೆ ಕೆಲವು ಜನಗಳಲ್ಲಿ ನಾವು ಸೇರ್ಕೊಂಡ್ವಲ್ಲ, ನಮ್ಗೆ ಖುಷಿ ಆಗ್ತಿದೆ.
ಹ್ಮ್ ಹಾ ಅಂದ್ರೆ
ಕೆಲವು ಜನ ನೋಡಿರೋದು ಅಂತ ಹೇಳಿದ್ರಲ್ಲ ಇವಾಗ, ಅದ್ರಲ್ಲೂ ನಾವು ಸೇರ್ಕೊಂಡು ಇವಾಗ ನಮ್ಗೆ ಖುಷಿ ಆಗ್ತಿದೆ
ಹಾ ಹ್ಮ್ ಹ್ಮ್
ಇನ್ನೂ ನೋಡ್ಲಿಲ್ಲ.
ಅಂತ ಹೇಳ್ದೆ.
ಹ್ಞೂ ಅಯ್ಯೋ ಬಂತಲ್ಲ, ಇದೆ ಅಲ್ವಾ? ಓ ಓಪ ಓಪ
ಫಾರಿನ್ ಫಾರಿನ್
ಈ ವ್ಲಾಗ್ಗೋಸ್ಕರ ನಮ್ ಕಾಲುಗಳನ್ನ ತ್ಯಾಗ ಮಾಡಿ ಬರ್ತಿದೀವಿ, ಆಗ್ತಿಲ್ಲ ಗುರು.
ಓ ಓ ಓ ಸರಿ
ಒಂದ್ ಕಡೆ ಬಂದಿದ್ದೀವಿ ಫಾರೆಸ್ಟ್ ಆಫೀಸ್ಗೆ. ಇಲ್ಲಿ ನೋಡಿ
ಗೈಸ್, ಕೋಟೆ ಕೋಟೆ ಎಂಟ್ರೆನ್ಸ್ ಬಂದಿದ್ದೀವಿ. ಯಾವುದಂದ್ರೆ ಇದೆ, ನಮ್ಮನ್ನ ಸ್ವಾಗತ ಸ್ವಾಗತ ಮಾಡ್ತೈತೆ ಅಲ್ಲ. ಇಲ್ಲೊಂದು ಮರ ಬಿದ್ದೈತೆ, ಅದು ಸ್ವಾಗತ ಮಾಡ್ತೈತೆ. ಅಲ್ಲಿ ಒಂದು ರೆಂಬೆ ಥರ ಐತೆ, ನೋಡ್ರಿ ಯಾವ ಥರ ಕಾಣಿಸ್ತೈತೆ. ಸ್ವಾಗತ ಮಾಡ್ತೈತೆ ನಮ್ಮನ್ನ. ಇವಾಗ ಹೋಗ್ಬೇಕು, ಇವಾಗ ಎಕ್ಸ್ಪ್ಲೋರ್ ಮಾಡಬೇಕು. ನಮ್ಮ ಪ್ರಕಾರ I think documentary ಬರುತ್ತೆ ಅಂತ ಅಂದ್ಕೋತೀನಿ. ಬಂದರೆ ಬೆಟರು, ಇಲ್ಲ ಅಂದರೆ ವ್ಲಾಗೇ ಅದನ್ನು. ಬನ್ನಿ ನೋಡೋದ ಮುಂದೆ ಏನಾಗುತ್ತೆ ಅಂತ. ಗೈಸ್, ಎಂಟ್ರೆನ್ಸಲ್ಲೇ ದೇವ್ರ ಗುಡಿ ಇದೆ, ಇಲ್ಲಿ ತೋರಿಸ್ತೀನಿ ಇಲ್ಲಿ. ಬಟ್ ದೇವರಿಲ್ಲ ಅದರಲ್ಲಿ. ಅದು ಬಿಟ್ಟರೆ ಇಲ್ಲಿ ಕಾನೂರು ಕೋಟೆ ಅಂತ ಹಾಕಿದ್ದಾರೆ. ಬನ್ನಿ ಏನಂತ ತೋರಿಸ್ತೀನಿ ಅದನ್ನು ನೋಡಿ. ಇದೆ ಇತಿಹಾಸ ಇದಕ್ಕೆ. ಗೈಸ್, ಇಲ್ಲಿ ಯಾರು ಹೋಗ್ಬಾರ್ದು ಅಂತ ಮರ ಉಳ್ಸಿದ್ದಾರೆ. ನಾವು ಕೇಳಲ್ಲ, ಹೋಗೇ ಹೋಗ್ತೀವಿ. ನೋಡಿ, ನಾವು ಕೇಳಲ್ಲ, ಹೋಗೇ ಹೋಗ್ತೀವಿ. ಒಳಗಡೆ ಏನೈತೆ ಅಂತ ನೋಡೇ ನೋಡ್ತೀವಿ.
ಕಾಣೋದು
ಬ್ರೋ, ಅದಕ್ಕೇನಂತಾರೆ?
ಕ್ಯಾಸಳ.
ಏನೋ ಕ್ಯಾಸಳ ಅಂತೆ. ಅದು ಶಿವಮೊಗ್ಗದಲ್ಲಿ ಮಾತ್ರ ಅಂತೆ ಸಿಗೋದು, ಇನ್ನೆಲ್ಲೂ ಸಿಗಲ್ವಂತೆ ಅದು. ಹಾ ಗೈಸ್, ಸಾಧನೆ ಮಾಡಿಬಿಟ್ಟು ಎಷ್ಟು ಐದು ಕಿಲೋಮೀಟ್ರಿಂದ ನಡ್ಕೊ ಬಂದು ಕೊನೆಗೂ ಕೋಟೆ ಸಿಕ್ಕೇ ಬಿಡ್ತು. ಇದೆ ಇಲ್ಲಿ ನೋಡಿ. ಇವಾಗ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗ್ಬೇಕಂದ್ರೆ ಸಂಧಿ ಅಷ್ಟೇ ಇರೋದು.
ಹುಲಿ ಆ ಕಡೆ ಹೋಗುತ್ತೆ, ಹುಲಿ ಉಂಟಿದೆ.
ಏಕೆ ಅಲ್ಲೇನೋ ಹುಲಿ ಉಂಟಂತೆ, ಅದಕ್ಕೆ ಈ ಕಡೆ ಎಲ್ಲ ತೋರಿಸ್ತಿದ್ದಾರೆ ಹೋಗೋದಾ ಅಂತ. ಬನ್ನಿ, let's go.
Guys, ವಿಚಿತ್ರ ವಿಚಿತ್ರವಾದ ಮರಗಳು, ವಿಚಿತ್ರ ವಿಚಿತ್ರವಾದ ಕೋಟೆಗಳು, ವಿಚಿತ್ರ ವಿಚಿತ್ರವಾದ ಕಲ್ಲುಗಳು, ಹಿಂಗೆ ಹೇಳ್ಕೊಂತ ಹೋದ್ರೆ ನೂರಾರು ಟೈಪ್ ಇದೆ ಈ ಕೋಟೆಯಲ್ಲಿ. ನಮ್ಮ ವಿನಯ್ ಅವರು ಅಲ್ಲೋದ್ರು, ಏನೋ ನೋಡ್ಕೊಂಡ್ ಬರ್ತೀನಂತ. ನೋಡಿ, ಈ ಕೋಟೆ ಫುಲ್ ಕಟ್ಟಿರೋದೆಲ್ಲ ಫುಲ್ ಮಣ್ಣಲ್ಲಿ, ಫುಲ್ ಮಣ್ಣು, ಪ್ಯೂರ್ ಮಣ್ಣಲ್ಲಿ ಕಟ್ಟಿರೋದು. ಗಾಯ್ಸ್, ನಡೆದು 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 ಸುಸ್ತೊಡಿದ್ದೀವಿ. ನಾಲ್ಕು ಕಿಲೋಮೀಟ್ರ್ ಅಂದ್ವಿ ಅಲ್ಲ, ಎಂಟು ಕಿಲೋಮೀಟ್ರ್ ನಡೆದಿದ್ದೀವಿ. ಕಾಲೆಲ್ಲ ನೋಡಿ, ಎಂಟು ಕಿಲೋಮೀಟ್ರು. ಗಾಯ್ಸ್, ಇವತ್ತೊಂದು ಜೀವನದ ಪಾಠ ಕಲ್ತಿದ್ದೀನಿ. ಆಳ ತಿಳಿದೆ ಯಾವುದೇ ಬಾವಿಗೆ ಇಳಿಬಾರ್ದು ಅಂತ. ಎಷ್ಟಿದೆ ಅಂತ ಗೊತ್ತಿಲ್ಲದೆ ಈ ಕಾಡೊಳಗಡೆ ನಡೆದು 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 ಕಾಲೆಲ್ಲ ಹೋಗಿದೆ. ಆಗ್ತಿಲ್ಲ, ಗಾಡಿ ಹತ್ರ ಹೋಗೋಕ್ಕೂ ಆಗ್ತಿಲ್ಲ.
ಕೋಟೆ ಮಾತ್ರ ಮುಗಿಲ್ಲ ಇನ್ನು, ಕೋಟೆ ಮಾತ್ರ ತಿರುಗಿ
ಹಾ, ಕೋಟೆ ಮಾತ್ರ ಮುಗೀತಿಲ್ಲ, ಏನು ಮಾಡೋದು ಅಯ್ಯಪ್ಪ. ಗೈಸ್, ಒಳಗಡೆಯಿಂದ ಅಲ್ಲಿ ಹೊರಗಡೆ ಸೊರಂಗದಿಂದ ಒಳಗಡೆ ಬಂದಿದ್ದೀವಿ. ಸೊರಂಗದಲ್ಲಿ ನೋಡಿ ಹೆಂಗಿದೆ, ಇಲ್ಲಿ ನೋಡಿ ಇಲ್ಲಿ ನಮ್ಮ
ಬನ್ನಿ ಹೋಗೋದ.
ಇದು ಈ ಕಡೆ ತೋರಿಸಿ, ಇಲ್ಲಿ ಇದು ಇದು ಹೊರಗಡೆ.
ಹೊರಗಡೆ ಎಂಟ್ರಿ ಆಗಿ ಹಿಂಗೆ ಬಂದು ಹಿಂಗಿಂದ ಎಕ್ಸಿಟ್.
ಇಲ್ಲಿ ಎಂಟ್ರಿ ಆಗ್ತಿದ್ರು.
ಓ ಎಂಟ್ರಿ.
ಅಲ್ಲಿ ಎಂಟ್ರಿ ಆಗ್ತಿದ್ರು.
ಇಲ್ಲಿ ಬಂದ ತಕ್ಷಣ ಇಲ್ಲಿ ಹೊಡೆಯಾರ ನೋಡಿ, ಇಲ್ಲಿ ನಿಂತ್ಕೊಳಾರು.
ಹಾಂ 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 ಕದ್ದು ನಿಂತ್ಕೊಂಡು ಹೊಡಿತಿದ್ರು.
ಇಲ್ಲಿ ಇಲ್ಲಿ ಕದ್ದು ಎಲ್ಲ ಹೊಡಿತಿದ್ರು. ಮಾಡೋರು ಮೇಲೆ ಎಂತ ಸಖತ್ತ ಕಟ್ಟಾರ ನೋಡಿ ಇದು.
ಯಪ್ಪ, ಇಲ್ಲಿ ಎಂಟ್ರಿಗೆ ಬಂದ್ವಿ ನೋಡಿ, ಹೆಂಗಿದೆ, ಹೆಂಗೆ ಕಟ್ಟಿದ್ದಾರೆ ನೋಡಿ, ಹೆಂಗಿದೆ ನೋಡಿ.
ಮ್ಯಾಲೆ ಹೋಗಿ ಮ್ಯಾಲೆ ಹತ್ತಿರ ಬಡಿತಿದ್ರು ಅಲ್ಲಿ.
ಯಪ್ಪ. ಅಮ್ಮ
ಎರಡುವರೆ ಬಿಟ್ರೆ ಇದೊಂದು ಇತ್ತು ಅಷ್ಟೇ.
ರಿಯಲ್ ಅಡ್ವೆಂಚರ್ ಆಫ್ ರೋಡಿಂಗ್
ನೋಡಿ, ಆ ಕಡೆ ಕಾಣಿಸ್ತಿದೆಯಲ್ವಾ ಬೆಟ್ಟ, ಆ ಬೆಟ್ಟಕ್ಕೆ
ಹೋಗಿದ್ದು.
ಆ ಬೆಟ್ಟಕ್ಕೆ ಹೋಗಿ ರಿಟರ್ನ್ ಮತ್ತೆ ಇಲ್ಲಿ ಬರ್ತಿದ್ವಿ, ಹೋಗ್ತಿದ್ವಿ. ಕತ್ತಲೆ ಕಾಡು, ಅವ್ರನ್ನೊಬ್ಬರನ್ನೇ ಬಿಟ್ಟು ಹೋಗ್ತಿದ್ವಿ. ಗಾಯ್ಸ್, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ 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 ಬಾಯ್.